ನೋಡಿ ಇದು ಬಹಳ ನಾವ್ಯಾರು ನಿರೀಕ್ಷೆ ಮಾಡದಂತ ರೀತಿಯಲ್ಲಿ ಅವತ್ತು ವಿಧಾನ ಪರಿಷತ್ತಲ್ಲಿ ಈ ಘಟನೆ ಆಗಿದೆ ಇವತ್ತು ಅವರಿಗೆ ಏನಾದ್ರೂ ಕಿಂಚಿತ್ತು ಜವಾಬ್ದಾರಿ ಇದ್ರೆ ಇವತ್ತು ಇದನ್ನ ಬೇರೆ ರೀತಿಯಲ್ಲಿ ಇದನ್ನ ಬಿಂಬಿಸ್ತಕ್ಕಂಥ ಕೆಲಸವನ್ನ ಬಿಡ್ಬೇಕು ಇವತ್ತು ಸಿಟಿ ರವಿಯವರಿಂದ ಆಗಿರ್ತಕ್ಕಂಥ ಅಚ ಅಚಾತುರ್ಯವನ್ನು ಅವರು ಒಪ್ಕೋಬೇಕಾಗತ್ತೆ ಮತ್ತು ಅದಕ್ಕೆ ಯಾವ ರೀತಿ ರಾಜ್ಯದ ಮಹಿಳೆಯರನ್ನು ಮತ್ತು ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಲ್ಲಿ ಕ್ಷಮೆಯನ್ನು ಯಾಚಿಸಬೇಕಾಗುತ್ತೆ ಅದು ಬಿಟ್ಟು ನಾವು ಆ ಪದ ಬಳಕೆ ಮಾಡಿಲ್ಲ ಬೇರೆ ಪದ ಪದ ಬಳಕೆ ಮಾಡಿದ್ದೀವಿ ಅಂತ ಹೇಳಿಕೆ ಹೇಳಿ ಹೇಳ್ತಕ್ಕಂಥದ್ದು ಮತ್ತು ಪೊಲೀಸ್ ಇಲಾಖೆಯವರು ಅವರನ್ನು ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ವಿನಾಕಾರಣ ಅವರೇ ಏನು ಅವರಿಗೆ ಸಹಕಾರ ನೀಡಿದೆ ಬೇರೆ ಬೇರೆ ರೀತಿಯಾಗಿ ಹೇಳ್ತಕ್ಕಂಥದ್ದು ಈ ಜನ ನಮ್ಮ ರಾಜ್ಯದ ಜನರನ್ನು ತಪ್ಪುದಾರಿಗೆ ಇಳೀತಕ್ಕಂಥ ಕೆಲಸವನ್ನ ಮಾಡ್ತಾಯಿದ್ದೆ ಇದು ಬಹುಶಃ ಹೊರಗೆ ಬರ್ತದೆ ಈಗೆಲ್ಲ ದಾಖಲಾತಿಗಳಿದ್ದಾವೆ ಎಲ್ಲ ಇದ್ದಾವೆ ಅದರಿಂದ ಇದು ಒಂದು ಭಾಗ ಇವತ್ತು ನಾವೆಲ್ಲರೂ ಬೆಳಗಾವಲ್ಲಿ ಇವತ್ತು ನಾವು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ನಡೆದಂಥ ಎ ಐ ಸಿ ಸಿ ಅಧಿವೇಶನ ಮಹಾತ್ಮ ಗಾಂಧಿಯವರು ಇಲ್ಲಿ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡು ನೂರು ವರ್ಷಗಳಾಗ್ತವೆ ಇದನ್ನು ಬಹಳ ವಿಜೃಂಭಣೆಯಿಂದ ಕಾಂಗ್ರೆಸ್ ಪಕ್ಷನೂ ಒಂದು ಕಡೆ ಆಚರಣೆ ಮಾಡ್ತಾ ಇದೆ ಮತ್ತು ನಮ್ಮ ಸರ್ಕಾರ ಕೂಡ ಇವತ್ತು ಗಾಂಧಿ ಪ್ರತಿಮೆಯನ್ನು ಸುವರ್ಣಸೌಧದ ಮುಂಭಾಗದಲ್ಲಿ ಅನಾವರಣ ಮಾಡ್ತಕ್ಕಂಥ ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಲ್ಲ ರೀತಿ ಸಿದ್ಧತೆಗಳಾಗಿದ್ದಾವೆ ಇದೊಂದು ಯಶಸ್ವಿ ಆಗಬೇಕು ಚರಿತ್ರೆಯಲ್ಲಿ ಉಳಿತಕ್ಕಂಥ ಒಂದು ಐತಿಹಾಸಿಕ ಸನ್ನಿವೇಶ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಎಲ್ಲ ಸಕಲ ಸಿದ್ಧತೆಗಳನ್ನು ನಮ್ಮ ಉಪಮುಖ್ಯಮಂತ್ರಿಗಳು ವಿಶೇಷವಾಗಿ ಕಾಳಜನ್ನು ವಹಿಸಿದ್ದಾರೆ ಮತ್ತು ಮುಖ್ಯಮಂತ್ರಿಗಳ ಸಂಪೂರ್ಣ ಸಹಕಾರದೊಂದಿಗೆ ಇಡೀ ಇವತ್ತು ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ